ನಮಸ್ಕಾರ ಸ್ನೇಹಿತರೆ, ಕೆಲವೊಂದ್ಸಲ ತಾಳ್ಮೆಗೂ ಒಂದು ಮಿತಿ ಇರುತ್ತಲ್ವಾ? ಪರಿಸ್ಥಿತಿ ಕೈ ಮೀರಿದಾಗ ಏನಾದ್ರೂ ಒಂದು ನಿರ್ಧಾರವನ್ನ ತಗೊಳ್ಳೇಬೇಕಾಗತ್ತೆ. ಇವತ್ತಿನ ಪರಿಸ್ಥಿತಿ ಕೂಡ ಹಾಗೇ ಇದೆ. ಇಷ್ಟು ದಿನ ಭಾರತ ತುಂಬಾನೇ ಶಾಂತವಾಗಿತ್ತು. ಅಮೆರಿಕ ಏನೇ ಹೇಳಿದ್ರು, ಟ್ರಂಪ್ ಏನೇ ಬೆದರಿಕೆಯನ್ನ ಹಾಕಿದ್ರೂ ಎಲ್ಲವೂ ಸರಿ ಹೋಗಬಹುದು, ಸಂಬಂಧಗಳು ಮತ್ತೆ ಸಾಮಾನ್ಯ ಸ್ಥಿತಿಗೆ ಬರಬಹುದು ಅಂತ ಸುಮ್ಮನೆ ಇತ್ತು. ಆದ್ರೆ ಈಗ ಪರಿಸ್ಥಿತಿ ಕೈಮೀರ್ತಾಗಿದೆ. ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ನೇರವಾಗಿ ಭಾರತದ ವಿರುದ್ಧ ಮಾತಾಡೋಕೆ ಶುರು ಮಾಡಿದ್ದಾರೆ. ನಮ್ಮ ವಸ್ತುಗಳ ಮೇಲೆ ಸುಂಕವನ್ನ ಹಾಕಿದ್ದಾರೆ. ಅಷ್ಟೇ ಅಲ್ಲ, ನೀವು ರಷ್ಯಾದಿಂದ ಯಾಕೆ ತೈಲವನ್ನ ಖರೀದಿ ಮಾಡ್ತಿದ್ದೀರಾ, ಇದನ್ನೇ ಮುಂದುವರಿಸಿದ್ರೆ ನಿಮ್ಮ ಮೇಲೆ ಇನ್ನೂ ಜಾಸ್ತಿ ಸುಂಕವನ್ನ ಹಾಕ್ತೀವಿ ಅಂತ ಬೆದರಿಕೆಯನ್ನು ಹಾಕ್ತಿದ್ದಾರೆ. ಇದಕ್ಕೆ ಭಾರತ ಸರ್ಕಾರ ನಿನ್ನೆ ಅಧಿಕೃತವಾಗಿಯೇ ಉತ್ತರವನ್ನ ಕೊಟ್ಟು ಅಮೆರಿಕದ ದ್ವಂದ್ವ ನೀತಿಯನ್ನ ಜಗತ್ತಿನ ಮುಂದೆ ಬಯಲು ಮಾಡಿದೆ. ಆದ್ರೆ ಈಗ ನಾನು ಹೇಳ ಹೊರಟಿರುವ ವಿಷಯ ಅದಕ್ಕಿಂತಲೂ ದೊಡ್ಡದು. ಕೇವಲ ಸ್ವಲ್ಪ ಸಮಯದ ಹಿಂದೆ ನಮ್ಮ ಭಾರತೀಯ ಸೇನೆ, ಹೌದು, the IndianArmy ಅಮೆರಿಕದ ಮೇಲೆ ದೊಡ್ಡದೊಂದು ವ್ಯಂಗ್ಯದ ಬಾಣವನ್ನ ಬಿಟ್ಟಿದೆ. ಸುಮ್ಮನೆಗೆಲ್ಲ, ಬರೋಬ್ಬರಿ 54 ವರ್ಷ ಹಳೆಯ ಒಂದು ನ್ಯೂಸ್ ಪೇಪರ್ ಪೋಸ್ಟ್ ಅನ್ನ ಶೇರ್ ಮಾಡುವ ಮೂಲಕ. ಆ ಪೋಸ್ಟ್ನಲ್ಲಿ ಅಮೆರಿಕ ಹೇಗೆ ದಶಕಗಳಿಂದ ಪಾಕಿಸ್ತಾನಕ್ಕೆ ಸಹಾಯ ಮಾಡಿಕೊಂಡು ಬಂದಿದೆ ಅನ್ನೋದನ್ನ ಸ್ಪಷ್ಟವಾಗಿ ಹೇಳಲಾಗಿದೆ. ಹಾಗಾದ್ರೆ 54 ವರ್ಷದ ಹಳೆಯ ಈ ಪೋಸ್ಟ್ ಅನ್ನ ನಮ್ಮ ಸೇನೆ ಈಗ ಯಾಕೆ ಶೇರ್ ಮಾಡಿದೆ? ಅದರ ಹಿಂದಿನ ಅಸಲಿ ಕತೆಗೇನು? 1971ರ ಯುದ್ಧಕ್ಕೂ ಇದಕ್ಕೂ ಏನಾದರೂ ಸಂಬಂಧ ಇದೆಯಾ? ಅಮೆರಿಕದ ದ್ವಂದ್ವ ನೀತಿ ಹೇಗಿತ್ತು ಮತ್ತು ಇವತ್ತಿನ ರಾಜಕೀಯ ಪರಿಸ್ಥಿತಿಯಲ್ಲಿ ಈ ಪೋಸ್ಟ್ನ ಅರ್ಥವೇನು? ಎಲ್ಲವನ್ನ ನಾವು ಹೇಳ್ತೀವಿ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ಲೈಕನ್ ಅನ್ನ ಕ್ಲಿಕ್ ಮಾಡಿ. ಮೊದಲಿಗೆ ನಿಖರವಾಗಿ ಆಗಿದ್ದೇನು ಅಂತ ನೋಡೋಣ. ಇಂದು ಭಾರತೀಯ ಸೇನೆಯ ಪೂರ್ವ ಕಮಾಂಡ್ ಅಂದ್ರೆ ಈಸ್ಟರ್ನ್ ಕಮಾಂಡ್ ಅವರು ತಮ್ಮ ಅಧಿಕೃತ ಟ್ವಿಟರ್ ಖಾತೆಯಲ್ಲಿ ಒಂದು ಹಳೆಯ ನ್ಯೂಸ್ ಪೇಪರ್ ಕಟಿಂಗ್ ಅನ್ನ ಶೇರ್ ಮಾಡಿದೆ. ಇದನ್ನ ಅವರು ಥ್ರೋಬ್ಯಾಕ್ ಟ್ಯೂಸ್ಡೇ ಪೋಸ್ಟಿನ ಭಾಗವಾಗಿ ಹಾಕೊಂಡಿದ್ದಾರೆ. ಆದ್ರೆ ಇದರ ಹೆಡ್ಲೈನ್ ಗಮನಿಸಿ, ಇದು ತುಂಬಾನೇ ಮುಖ್ಯ. US arms worth $2 billion ship to Pakistan since 1954. ಅಂದ್ರೆ 1954ರಿಂದ ಇಲ್ಲಿಯವರೆಗೆ $2 ಬಿಲಿಯನ್ ಮೌಲ್ಯದ ಶಸ್ತ್ರಾಸ್ತ್ರಗಳನ್ನ ಅಮೆರಿಕ ಪಾಕಿಸ್ತಾನಕ್ಕೆ ರವಾನಿಸಿದೆ ಅಂತ. ಈ ನ್ಯೂಸ್ ಪೇಪರ್ ಪ್ರಕಟವಾಗಿದ್ದು ಆಗಸ್ಟ್ 5, 1971ರಂದು. ಅಂದ್ರೆ ಭಾರತ ಪಾಕಿಸ್ತಾನದ ನಡುವೆ ಬಾಂಗ್ಲಾದೇಶ ವಿಮೋಚನಾ ಯುದ್ಧ ಶುರುವಾಗೋದಕ್ಕೆ ಕೆಲವು ತಿಂಗಳುಗಳ ಮೊದಲು. ಈ ಪೋಸ್ಟ್ನ ಜೊತೆ ನಮ್ಮ ಸೇನೆ ಒಂದು ಕ್ಯಾಪ್ಷನ್ ಕೂಡ ಹಾಕಿದೆ. This day that year build up of war 5th August 1971 know your facts. ಅಂದ್ರೆ ಆ ದಿನ ಈ ವರ್ಷ ಯುದ್ಧದ ತಯಾರಿ ಆಗಸ್ಟ್ 5, 1971, ಸತ್ಯಗಳನ್ನ ತಿಳಿಯಿರಿ ಅಂತ. ಸಾಮಾನ್ಯ ದಿನಗಳಲ್ಲಿ ಈ ರೀತಿ ಪೋಸ್ಟ್ ಹಾಕಿದ್ರೆ ಬಹುಶಃ ಯಾರೂ ಅಷ್ಟು ತಲೆ ಕೆಡಿಸ್ಕೊಳ್ತಾ ಇರಲಿಲ್ಲ. ಆದ್ರೆ ಭಾರತ ಮತ್ತು ಅಮೆರಿಕದ ಸಂಬಂಧ ಹಳಸಿರುವ ಈ ಸಮಯದಲ್ಲಿ ಯುದ್ಧದ ತಯಾರಿ, ಬಿಲ್ಡಪ್ ಆಫ್ ವಾರ್ ಅನ್ನೋ ಪದ ಬಳಸಿರೋದು ದೊಡ್ಡ ಕುತೂಹಲಕ್ಕೆ ಕಾರಣವಾಗಿದೆ. ಯಾಕಂದ್ರೆ 1971ರ ಯುದ್ಧ ಅಧಿಕೃತವಾಗಿ ಶುರುವಾಗಿದ್ದು ಡಿಸೆಂಬರ್ನಲ್ಲಿ. ಆದರೆ ಅದರ ಹಿಂದಿನ ತಯಾರಿ, ಆ ಪಿತೂರಿಗಳು ಹಲವು ತಿಂಗಳುಗಳಿಂದ ನಡೀತಾ ಇತ್ತು. ಈ ಪೋಸ್ಟ್ ಅದೇ ಕರಾಳ ಇತಿಹಾಸವನ್ನ ಕೆದಕಿದೆ. ಹಾಗಾದ್ರೆ ಈ ಪೋಸ್ಟಿನ ಹಿಂದಿರುವ ಸೂಕ್ಷ್ಮ ಸಂದೇಶವಾದ್ರೂ ಏನು? ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಇದು ಇತಿಹಾಸದ ಒಂದು ನೆನಪಷ್ಟೇ ಅಲ್ಲ, ಇದು ಅಮೆರಿಕಕ್ಕೆ ಭಾರತ ಕೊಡ್ತಾ ಇರುವ ಒಂದು ರಾಜತಾಂತ್ರಿಕ ಎಚ್ಚರಿಕೆ. ನಮಗೆ ಪಾಠ ಹೇಳೋಕ್ ಬರಬೇಡಿ, ನಿಮ್ಮ ಇತಿಹಾಸ ನಮಗೆ ಚೆನ್ನಾಗ್ ಗೊತ್ತಿದೆ ಅಂತ ಪರೋಕ್ಷವಾಗಿ ಹೇಳಿದಂತೆ. ಈಗಿನ ಟ್ರಂಪ್ ಅವರ ಸುಂಕದ ಬೆದರಿಕೆ, ರಷ್ಯಾ ಜೊತೆಗಿನ ನಮ್ಮ ತೈಲ ವ್ಯಾಪಾರವನ್ನ ಟೀಕಿಸೋದು ಮತ್ತು ಪಾಕಿಸ್ತಾನಕ್ಕೆ ಅಮೆರಿಕ ಈಗಲೂ ನೀಡ್ತಾ ಇರುವ ಬೆಂಬಲ, ಇವೆಲ್ಲದರ ಹಿನ್ನೆಲೆ ಈ ಪೋಸ್ಟ್ನಲ್ಲಿ ಬಂದಿದೆ. ಈ ನ್ಯೂಸ್ ಪೇಪರ್ ವರದಿ ಸುಳ್ಳಲ್ಲ. ಆಗಿನ ಭಾರತದ ರಕ್ಷಣಾ ಉತ್ಪಾದನಾ ಸಚಿವರು ರಾಜ್ಯಸಭೆಯಲ್ಲಿ ಈ ಮಾಹಿತಿಯನ್ನ ನೀಡಿದ್ರು. 1954ರಿಂದ 1971ರ ನಡುವಿನ 17 ವರ್ಷಗಳಲ್ಲಿ ಅಮೆರಿಕ ಪಾಕಿಸ್ತಾನಕ್ಕೆ ನಿರಂತರವಾಗಿ ಶಸ್ತ್ರಾಸ್ತ್ರಗಳನ್ನ ಪೂರೈಸ್ತಾಗಿತ್ತು. ಇದು ಒಂದೇ ಸಲದ ರವಾನೆ ಆಗಿರಲಿಲ್ಲ. ಈ 17 ವರ್ಷಗಳಲ್ಲಿ ಅಮೆರಿಕವು ಪಾಕಿಸ್ತಾನಕ್ಕೆ F-86 ಸಬರ್ ಜೆಟ್ಗಳನ್ನ, ಪ್ಯಾಟರ್ನ್ ಟ್ಯಾಂಕ್ಗಳನ್ನ, ವಿಮಾನ ವಿರೋಧಿ ಗನ್ಗಳನ್ನ, ಪಿರಂಗಿಗಳು, ರಾಡಾರ್ ಸಿಸ್ಟಮ್ಗಳು, ಸಣ್ಣ ಶಸ್ತ್ರಾಸ್ತ್ರಗಳು, ಅಷ್ಟೇ ಅಲ್ಲದೆ ಪಾಕಿಸ್ತಾನಿ ಸೈನಿಕರಿಗೆ ತರಬೇತಿ ಮತ್ತು ಲಾಜಿಸ್ಟಿಕ್ ಬೆಂಬಲವನ್ನು ನೀಡಿತ್ತು. ಇದರ ಹಿನ್ನೆಲೆ ನೋಡಿದ್ರೆ 1954ರಲ್ಲಿ ಪಾಕಿಸ್ತಾನವು ಅಮೆರಿಕ ನೇತೃತ್ವದ ಕಮ್ಯುನಿಸ್ಟ್ ವಿರೋಧಿ ಒಕ್ಕೂಟಗಳಾದ SEATO ಮತ್ತು CENTOಗೆ ಸೇರ್ಕೊಂಡಿತು. ಇದರ ಉದ್ದೇಶವೇ ಸೋವಿಯತ್ ರಷ್ಯಾವನ್ನ ವಿರೋಧಿಸುವುದಾಗಿತ್ತು. ಇದಕ್ಕೆ ಪ್ರತಿಯಾಗಿ 1954ರಿಂದ 1965ರವರೆಗೆ ಅಮೆರಿಕವು ಪಾಕಿಸ್ತಾನಕ್ಕೆ ನೀರಿನಂತೆ ಮಿಲಿಟರಿ ಸಹಾಯವನ್ನ ಹರಿಸ್ತಾ ಇತ್ತು. ಈ ಅಮೆರಿಕನ್ ಶಸ್ತ್ರಾಸ್ತ್ರಗಳಿಂದ ಪಾಕಿಸ್ತಾನಕ್ಕೆ ವಿಪರೀತ ಧೈರ್ಯ ಬಂದಿತ್ತು. ಭಾರತವನ್ನ ನಾವು ಸುಲಭವಾಗಿ ಸೋಲಿಸಬಹುದು ಎಂಬ ಭ್ರಮೆಯಲ್ಲಿತ್ತು. ಇದೇ ಕಾರಣಕ್ಕೆ ಅದು ಪದೇ ಪದೇ ಭಾರತವನ್ನ ಕೆಣಕ್ತಾಗಿತ್ತು. ಇದರ ಪರಿಣಾಮವೇ 1965ರ ಭಾರತ ಪಾಕ್ ಯುದ್ಧ. ಆ ಯುದ್ಧದ ನಂತರ ಅಮೆರಿಕ ನಾವು ಭಾರತಕ್ಕಾಗಲಿ ಪಾಕಿಸ್ತಾನಕ್ಕಾಗಲಿ ಶಸ್ತ್ರಾಸ್ತ್ರಗಳನ್ನ ನೀಡೋದಿಲ್ಲ ಅಂತ ಹೇಳಿ ತಾತ್ಕಾಲಿಕವಾಗಿ ನಿಷೇಧವನ್ನ ಹೇರ್ತು. 1971ರಲ್ಲಿ ಬಾಂಗ್ಲಾದೇಶ ವಿಮೋಚನಾ ಯುದ್ಧ ಶುರುವಾದಾಗ ಅಮೆರಿಕದ ಅಸಲಿ ಬಣ್ಣ ಬಯಲಾಯಿತು. ಆಗ ಪೂರ್ವ ಪಾಕಿಸ್ತಾನದಲ್ಲಿ ಅಂದ್ರೆ ಇವತ್ತಿನ ಬಾಂಗ್ಲಾದೇಶದಲ್ಲಿ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ನಡೀತಾ ಇತ್ತು. ಪಾಕಿಸ್ತಾನದ ಸೇನೆ ಜನರ ಮೇಲೆ ಆಪರೇಷನ್ ಸರ್ಚ್ಲೈಟ್ ಹೆಸರಿನಲ್ಲಿ ನರಮೇಧವನ್ನೇ ನಡೆಸ್ತಾ ಇತ್ತು. ಲಕ್ಷಾಂತರ ಜನರನ್ನ ಕೊಂದು ಮಹಿಳೆಯರ ಮೇಲೆ ಅತ್ಯಾಚಾರವೆಸಗಿದ್ರು. ಇದಕ್ಕೆ ಭಾರತ ಬಾಂಗ್ಲಾದೇಶದ ಮುಕ್ತಿವಾಹಿನಿಗೆ ಬೆಂಬಲವನ್ನ ನೀಡಿತು. ಈ ಸಮಯದಲ್ಲಿ ಅಮೆರಿಕದ ಅಧ್ಯಕ್ಷ ರಿಚರ್ಡ್ ನಿಕ್ಸನ್ ಮತ್ತು ಅವರ ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಹೆನ್ರಿ ಕಿಸಿಂಜರ್ ಪಾಕಿಸ್ತಾನದ ಮಿಲಿಟರಿ ಆಫೀಸರ್ ಯಾಹ್ಯಾ ಖಾನ್ಗೆ ಸಂಪೂರ್ಣವಾಗಿ ಬೆಂಬಲವನ್ನ ನೀಡಿದ್ರು. ಯಾಕೊತ್ತಾ? ಕಾರಣ ತುಂಬಾ ಸ್ವಾರ್ಥದಿಂದ ಕೂಡಿತ್ತು. ಆ ಸಮಯದಲ್ಲಿ ಅಮೆರಿಕ ತನ್ನ ಜೊತೆ ಚೀನಾದ ಸಂಬಂಧವನ್ನ ಸುಧಾರಿಸಿಕೊಳ್ಬೇಕಿತ್ತು. ಪಾಕಿಸ್ತಾನಕ್ಕೆ ಚೀನಾ ಮತ್ತು ಅಮೆರಿಕ ಎರಡೂ ದೇಶಗಳ ಜೊತೆ ಉತ್ತಮ ಸಂಬಂಧವಿತ್ತು. ಹೀಗಾಗಿ ಪಾಕಿಸ್ತಾನವನ್ನ ಒಂದು ಸೇತುವೆಯಾಗಿ ಬಳಸಿಕೊಂಡು ಚೀನಾವನ್ನ ತಲುಪುವುದು ನಿಕ್ಸನ್ ಕಿಸಿಂಜರ್ ಅವರ ಪ್ಲಾನ್ ಆಗಿತ್ತು. ಈ ರಾಜಕೀಯ ಲಾಭಕ್ಕಾಗಿ ಪಾಕಿಸ್ತಾನ ಬಾಂಗ್ಲಾದೇಶದಲ್ಲಿ ನಡೆಸ್ತಾ ಇದ್ದಂತಹ ನರಮೇಧವನ್ನ ಅಮೆರಿಕ ಕಣ್ಣು ಮುಚ್ಚಿ ನೋಡ್ತಾ ಇತ್ತು. ಇದಕ್ಕಿಂತ ದೊಡ್ಡ ದ್ವಂದ್ವ ನೀತಿ ಇನ್ನೊಂದಿದೆಯಾ ಸ್ನೇಹಿತರೆ? ಸ್ವತಃ ಬಾಂಗ್ಲಾದೇಶದಲ್ಲಿದ್ದ ಅಮೆರಿಕದ ರಾಯಭಾರಿ ಆರ್ಚರ್ ಬ್ಲಡ್ ಅನ್ನೋರು ಇಲ್ಲಿ ಪಾಕಿಸ್ತಾನ ಸೇನೆ ನರಮೇಧವನ್ನ ನಡೆಸ್ತಾಗಿದೆ, ಇದನ್ನ ತಡೆಯಿರಿ ಅಂತ ವಾಷಿಂಗ್ಟನ್ಗೆ ವರದಿಯನ್ನ ಕಳಿಸಿದ್ರು ಕೂಡ ನಿಕ್ಸನ್ ಅದನ್ನ ಕಸದ ಬುಟ್ಟಿಗೆ ಎಸ್ತಿದ್ರು. ಅಷ್ಟೇಗೆಲ್ಲ, ಯುದ್ಧದ ಸಮಯದಲ್ಲಿ ಪಾಕಿಸ್ತಾನಕ್ಕೆ ಬೆಂಬಲವಾಗಿ ಅಮೆರಿಕ ತನ್ನ ಅತ್ಯಂತ ಶಕ್ತಿಶಾಲಿ ಯುದ್ಧ ನೌಕೆ USS enterprise ಅನ್ನ ಬಂಗಾಳ ಕೊಲ್ಲಿಗೆ ಕಳುಹಿಸಿತು. ಭಾರತವನ್ನ ಹೆದರಿಸುವುದು ಇದರ ಉದ್ದೇಶವಾಗಿತ್ತು. ಆ ಸಮಯದಲ್ಲಿ ನಮ್ಮ ಸಹಾಯಕ್ಕೆ ಬಂದದ್ದು ಸೋವಿಯತ್ ರಷ್ಯಾ. ರಷ್ಯಾ ತನ್ನದೇ ಆದ ಪರಮಾಣು ಜಲಾಂತರ್ಗಾಮಿಗಳು ಮತ್ತು ಯುದ್ಧ ನೌಕೆಗಳನ್ನ ಕಳುಹಿಸಿ ಅಮೆರಿಕವನ್ನ ತಡೆದಿದ್ರಿಂದ ಅಂದು ಭಾರತ ಬಚಾವಾಗಿತ್ತು. ಇಲ್ಲದಿದ್ರೆ ಯುದ್ಧದ ಚಿತ್ರಣವೇ ಬೇರೆಯಾಗ್ತಾ ಇತ್ತು. ಕೇವಲ ನೇರವಾಗಿ ಮಾತ್ರವಲ್ಲ, ಜೋರ್ಡಾನ್, ಇರಾನ್ನಂತಹ ದೇಶಗಳ ಮೂಲಕವೂ ಅಮೆರಿಕ ಪಾಕಿಸ್ತಾನಕ್ಕೆ ಶಸ್ತ್ರಾಸ್ತ್ರಗಳನ್ನ ಪೂರೈಸ್ತಾ ಇತ್ತು. ವಿಶ್ವಸಂಸ್ಥೆಯಲ್ಲಿ ಪಾಕಿಸ್ತಾನದ ವಿರುದ್ಧ ಯಾವುದೇ ನಿರ್ಣಯ ಬರದಂತೆ ನೋಡ್ಕೊಳ್ತು. ಸ್ನೇಹಿತರೆ, ನಾನು ಮೊದಲೇ ಹೇಳಿದಂತೆ ಭಾರತೀಯ ಸೇನೆ ಈ ಪೋಸ್ಟ್ ಹಾಕಿರುವುದು ಆಕಸ್ಮಿಕವಲ್ಲ. ಇದು ಉದ್ದೇಶಪೂರ್ವಕ ಮತ್ತು ಸರಿಯಾದ ಸಮಯಕ್ಕೆ ಮಾಡಿದ ಒಂದು ರಾಜತಾಂತ್ರಿಕ ನಡೆ. ಇದರ ಹಿಂದಿರುವ ಸಂದೇಶಗಳು ಸ್ಪಷ್ಟವಾಗಿವೆ. ನಮಗೆ ಉಪದೇಶ ಬೇಡ. 1971ರಲ್ಲಿ ಒಂದು ನರಮೇಧ ನಡೀತಾ ಇದ್ದ ದೇಶವನ್ನ ನೀವು ನಿಮ್ಮ ಸ್ವಾರ್ಥಕ್ಕಾಗಿ ಬೆಂಬಲಿಸಿದ್ರಿ ಅಂತ ನೀವು ಇಂದು ನಾವು ಯಾರ ಜೊತೆ ಸ್ನೇಹ ಮಾಡಬೇಕು, ಯಾರಿಂದ ತೈಲವನ್ನ ಕೊಳ್ಬೇಕು ಅಂತ ನಮಗೆ ಪಾಠವನ್ನ ಹೇಳಲು ಬರಬೇಡಿ ಎಂಬ ಸ್ಪಷ್ಟ ಸಂದೇಶವನ್ನ ಅಮೆರಿಕಕ್ಕೆ ರವಾನಿಸ್ತಾ ಇದೆ. ನಮಗೆ ಎಲ್ಲವೂ ನೆನಪಿದೆ. ನೀವು ಪಾಕಿಸ್ತಾನಕ್ಕೆ ಹೇಗೆಲ್ಲ ಸಹಾಯವನ್ನ ಮಾಡಿದ್ದೀರಿ ಅನ್ನೋದು ನಮಗೆ ಮರ್ತೋಗಿಲ್ಲ. ನಿಮ್ಮನ್ನ ಸಂಪೂರ್ಣವಾಗಿ ನಂಬಲು ಸಾಧ್ಯವಿಲ್ಲ. ಹಾಗಾಗಿ ನಮ್ಮ ರಾಷ್ಟ್ರೀಯ ಹಿತಾಸಕ್ತಿಗೆ ಯಾವುದು ಸರಿ ಅನ್ಸುತ್ತೋ ನಾವು ಅದನ್ನೇ ಮಾಡ್ತೇವೆ ಎಂಬುದನ್ನ ಭಾರತ ಒತ್ತಿ ಒತ್ತಿ ಹೇಳ್ತಾಗಿದೆ. ಇದು ರಷ್ಯಾದಿಂದ ತೈಲವನ್ನ ಖರೀದಿ ಮತ್ತು ಇತರೆ ಸ್ವತಂತ್ರ ನಿರ್ಧಾರಗಳನ್ನ ಸಮರ್ಥಿಸಿಕೊಳ್ತಾಗಿದೆ. ಸಾರ್ವಜನಿಕ ಮತ್ತು ರಾಜತಾಂತ್ರಿಕ ಒತ್ತಡ. ಈ ಪೋಸ್ಟ್ ಮೂಲಕ ಭಾರತೀಯ ಸೇನೆಯು ದೇಶದ ಜನರಲ್ಲಿ ರಾಷ್ಟ್ರೀಯ ಹೆಮ್ಮೆಯನ್ನ ಮೂಡಿಸ್ತಾಗಿದೆ ಮತ್ತು ವಿದೇಶಿ ಶಕ್ತಿಗಳ ದ್ವಂದ್ವ ನೀತಿಯನ್ನ ಜಗತ್ತಿನ ಮುಂದೆ ಇಡ್ತಾಗಿದೆ. ಇದು ಒಂದು ರೀತಿಯ ಪಬ್ಲಿಕ್ ಡಿಪ್ಲೊಮೆಸಿ ಅಂತ ಕರಿಬಹುದು. ಇಂಟ್ರೆಸ್ಟಿಂಗ್ ವಿಷಯ ಏನಂದ್ರೆ, ಆ news ಪೇಪರ್ನಲ್ಲಿ $2 ಬಿಲಿಯನ್ ಅಂತ ವರದಿಯಾಗಿತ್ತು. ಆದ್ರೆ ಇತ್ತೀಚೆಗೆ ಬಹಿರಂಗವಾದ ದಾಖಲೆಗಳು ಮತ್ತು ವಿದ್ವಾಂಸರ ವಿಶ್ಲೇಷಣೆಗಳ ಪ್ರಕಾರ 1954ರಿಂದ 1971ರವರೆಗೆ ಅಮೆರಿಕವು ಪಾಕಿಸ್ತಾನಕ್ಕೆ ನೀಡಿದ ಒಟ್ಟು ಮಿಲಿಟರಿ ಸಹಾಯದ ಮೌಲ್ಯ $3.6 ಬಿಲಿಯನ್ ಹೆಚ್ಚು. ನೋಡಿ, ನಿನ್ನೆ ಭಾರತ ಸರ್ಕಾರ ಅಧಿಕೃತವಾಗಿ ಅಮೆರಿಕದ ದ್ವಂದ್ವ ನೀತಿಗಳನ್ನ ಪ್ರಶ್ನಿಸಿದೆ. ಇಂದು ಭಾರತೀಯ ಸೇನೆ ಈ ಐತಿಹಾಸಿಕ ಪೋಸ್ಟ್ ಮೂಲಕ ಅಮೆರಿಕಕ್ಕೆ ಒಂದು ಮೃದುವಾದ ರಾಜತಾಂತ್ರಿಕ ಎಚ್ಚರಿಕೆಯನ್ನ ನೀಡಿದೆ. ಈ ಮೂಲಕ ಭಾರತ, ನೀವು ಪಾಕಿಸ್ತಾನದ ಜೊತೆಗಿನ ನಿಮ್ಮ ಸ್ನೇಹವನ್ನ ಮುಂದುವರಿಸೋದಾದ್ರೆ ನಮ್ ದಾರಿ ನಮ್ಗೆ, ನಾವು ನಮ್ಮ ಹಿತಾಸಕ್ತಿಯನ್ನ ಕಾಪಾಡಿಕೊಳ್ಳಲು ಸ್ವತಂತ್ರರು ಎಂಬ ಸಂದೇಶವನ್ನ ರವಾನಿಸಲಾಗಿದೆ. ಒಂದು ವೇಳೆ ಟ್ರಂಪ್ ಅವರು ತಮ್ಮ ಒತ್ತಡವನ್ನ ಮುಂದುವರಿಸಿದ್ರೆ ಭಾರತ ಕೇವಲ ರಷ್ಯಾದಿಂದ ಮಾತ್ರವಲ್ಲ, ಇರಾನ್ನಿಂದಲೂ ಅಧಿಕೃತವಾಗಿ ತೈಲವನ್ನ ಆಮದು ಮಾಡಿಕೊಳ್ಳಲು ಪ್ರಾರಂಭಿಸಿದ್ರೂ ಆಶ್ಚರ್ಯವಿಲ್ಲ. ಒಟ್ಟಿನಲ್ಲಿ ಭಾರತೀಯ ಸೇನೆಯ ಈ ಒಂದು ಟ್ವೀಟ್ ಸುಮ್ಮನೆ ಹಳೆಯ ನೆನಪಲ್ಲ, ಇದು ವರ್ತಮಾನದ ರಾಜಕೀಯ ಚದುರಂಗದಾಟದಲ್ಲಿ ಇಟ್ಟಿರುವ ಒಂದು ಪ್ರಬಲವಾದ ನಡೆ. ಇದು ಅಮೆರಿಕಕ್ಕೆ ಒಂದು ಸ್ಪಷ್ಟ ಎಚ್ಚರಿಕೆಯ ಕರೆಗಂಟೆಯಾಗಿದೆ. ಸ್ನೇಹಿತರೆ, ಈ ಘಟನೆಯ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಭಾರತ ಸೇನೆಯ ಈ ನಡೆ ಸರಿಯಾಗಿದೆಯಾ? ನಿಮ್ಮ ಅಭಿಪ್ರಾಯಗಳನ್ನ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.